ಇವ ಯಾರು ಮಾರ ಒಳ್ಳೆ ಕೋಳಿ ಹೆಗಡಿ ಕೂದಾಗಿ. ಅಡ್ಬಿದ್ದಿ ಬುದ್ಧಿ ಅಡ್ಬಿ ಬುದ್ಧಿ ಅಡ್ಬಿದ್ದಿ ಬುದ್ಧಿ ಅಡ್ಬಿದ್ದಿ ಬುದ್ಧಿ.
ಇದರಲ್ಲಿ ಬಾಯಿ ಯಾವುದು ಬೆನ್ನೆ ಯಾವುದು ಹೇಳು.
ಎಂತ ಕೊಡಿನೆ
ನಿನ್ನನ್ನು ಬಾಯಲ್ಲಿ ಕಡಿಯುವುದಿಲ್ಲ ಮಗನೇ, ಬೆನ್ನಲ್ಲಿ ಕಡಿತೇನೆ.
ನಾ ಎಂತ ಹೇಳ್ದಿ ಹಾಗಿಂದ?
ಏನ್ ನನ್ನ ಕಿವಿ ಸರಿ ಕೇಳುವುದಿಲ್ಲ ಅಂತ ಮಾಡ್ತೀಯಾ?
ಇಲ್ಲ ವಡಿನೆ.
ಎಂತ ಅಡ್ಡ ಬಿದ್ದಿ?
ಅಡ್ಬಿದ್ದಿ ಬುದ್ಧಿ ಅಡ್ಬಿದ್ದಿ ಬುದ್ಧಿ ಅಡ್ಡಿ ಅಡ್ಡ ಬಿದ್ದಿ ಬುದ್ಧಿ.
ಓ
ಅದು ಹೇಳು ಗಡ್ಬಿಡಿ ನಿನ್ ಬೇರೆ ಅಂತ ಕೇಳ್ತೇನೆ.
ಹೋ ಹೋ ಹೋ, ನಿನ್ನ ಭಾಷಾ ಸೌಂದರ್ಯವನ್ನ ಕಂಡ್ರೆ ನಮ್ಮೂರಿನವನಲ್ಲ ಅಂತ ಕಾಣಿಸ್ತದೆ. ಈ ಬಿದ್ದಿ ಎದ್ದಿ ಇದೆಲ್ಲ ನಮ್ಮೂರಿದ್ದಲ್ಲ.
ಹೌದೌದು. ಇದು
ನೀನು ಆ
ನಾನು ಕುಂದಾಪುರದವ, ಕುಂದಾಪುರ ಕುಟ್ಟಿ. ಇವರಂತ ಇವತ್ತಿಡಿ ನಗೆಗೆ ಪೂರೈಸ್ತಾರೆ ನಂಗೋದೆ ಮಂಡಿ ಬಿಸಿ ಅಂತ ಹೇಳುವುದಂದಲ್ಲಿ.
ಏ ನೀ ಕುಂದಾಪುರದವನೇನೋ?
ಹೌದು ಅಡಿನೆ.
ಕುಂದಾಪುರ ಎಂದಾಗ ನಮಗೆ ಪಕ್ಕನೆ ನೆನಪಾಗುವುದು.
ಕೋಳಿ ತಾಳ
ಆ
ಕುಂದಾಪುರ ಕೋಳಿ.
ಅದಕ್ಕೆ ತಾಗಿದ್ದುಂಟೇನ?
ಇಲ್ಲಪ್ಪ, ಫಸ್ಟೇ ಕೊಳ್ಳ
ಅದು ಎಲ್ಲಿ ಕುಡಿಬೇಕು?
ಎಲ್ಲ
ಆ ತಣ್ಣನೆಯ ಗಾಳಿ ಬೀಸುವ, ಏರಿಳಿತದ ನೀರು ತಗ್ಗುವ ಏರುವ ಆ ಜಾಗದಲ್ಲಿ ಕೂತು ಕುಡಿಬೇಕು.
ಯಪ್ಪ ಭಯಂಕರ ಒಳ್ಳೆ ಇದು.
ಓ, ತಾವು
ನಾ ಕುಂದಾಪುರ ಕುಟ್ಟಿ ಅಂದಳಿ ನನ್ನ ಹೆಸರು.
ನಿನ್ನ ಹೆಸರು?
ಕುಟ್ಟಿ ಕುಟ್ಟಿ.
ಏ, ಕುಂದಾಪುರ ಎಂದಾಗ ತಮ್ಮ ತಲೆ ತಾನಾಗಿಯೇ ಬಾಗುತ್ತದೆ, ಮನಸ್ಸು ಹೆಮ್ಮೆಯಿಂದ ಬೀಗುತ್ತದೆ.
ಓ ಹೌದೌದು ಹೌದು ಅಡಿನೆ.
ಯಾಕೆ?
ಯಾಕೆ?
ನಮಗೆ ಬೇಕಾದದ್ದು ಅಲ್ಲುಂಟು. ನೀನೊಂದು ಕಂಬಳಕ್ಕೆ ಹೋಗು. ಕಂಬಳದಲ್ಲಿ ಏನೆಲ್ಲ ಇರುವುದಿಲ್ಲ,
ಎಂತೆಲ್ಲ ಇರುತ್ತೆ ಹೇಳಿ ಕಂಬ.
ಬೇರೆ ಉಳಿದವರಿಗೆ ಬೇಕಾದದ್ದು ಏನೇ ಇರಲಿ. ಅಲ್ಲೇ ಆ ಕಡೆಗೆ ಹೋದ್ರೆ
ಭಜನಿ.
ಅದೇ ಮತ್ತು ಸ್ವಲ್ಪ ಆ ಕಡೆಗೆ ಹೋದ್ರೆ ಗಡ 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 ಗಡ.
ಓ ಗರ್ಗರ್ ಮಂಡ್ಲ.
ನಾವು ಹಲವು ಬಾರಿ ಬಂದಿದ್ದೇವೆ ಅಲ್ಲಿಗೆ.
ಹೌದಾ?
ಹೌದಪ್ಪ.
ಅಂದ್ರೆ ಆ ಕಂಬಳಕ್ಕೆ ಹೋಗ್ತಾ ಇರ್ತಿ.
ಹೋಗಿದ್ಯಾ ಕಂಬಳಕ್ಕೆ? ಇನ್ನು ಕೋಳಿ ಅಂಕ,
ಆ ಕೋಳಿ ಪಡಿ ಯಪ್ಪ.
ಅದರ ಆನಂದವೇ ಬೇರೆ.
ಹೌದಪ್ಪ.
ಒಂದು ಕೋಳಿ ಹಿಡ್ಕೊಂಡು ಬೆಳಿಗ್ಗೆ ಹೋಗಬೇಕು, ಒಂದೇ ಹದ, ಕೋಳಿ ಬರಲಿ ಹೋಗ್ಲಿ.
ಆದ್ರೂ ವಾಯ್ ಮೊನ್ನೆ ಒಂದ್ ನಾಲ್ಕು ಕೋಳಿ ಪಡಿ ಹೋದ ಸುದ್ದಿ ಯಾರಿಗೂ ಬೇಡ ಮಾರ್ರೆ. ಅದು ಬೆಳಗತ್ ಮುಂಚೆ ನಮ್ ಗಣಪಣ್ಣ ಶೇಖರಣ್ಣೆಲ್ಲ ಬಂದು ಹೇಳ್ರ, ಇವತ್ತ ಇಲ್ಲ ಗೋಳಿ ಅಂಗಡಿಯಾಗ ಒಂದು ಕೋಳಿ ಪಡಿ ಇತ್ತು, ನೀ ಕೋಳಿ ತಕ ಬಾ ಅಂದಳಿ ಹೇಳ.
ಹ್ಮ್ ಹಾ
ನಾವು ಅಡ್ಡಿಲ್ಲ ಮಾರ್ರೆ ಅಂದೇಳಿ ಬೆಳಗತ್ ಮುಂಚೆ ನಿದ್ದೆ ಕಂಡಂಗೆ ಕೋಳಿ ಕೂಡಿ ಕೈ ಹಾಕಿ ಕೋಳಿ ತಕ ಪಡಿಗೆ ಹೋದಿ.
ಹ್ಮ್ ಹ್ಮ್
ಎದುರಿದ್ದಲ್ಲಿ ಅವನ್ ಕೋಳಿ ಕಾಲಿ ಕೊತ್ತಿ ಕೊತ್ತಿ ಕಟ್ಟಿ ಕೋಳಿನ ಪಡಿಗೆ ಬಿಟ್ಟ.
ಹಾ
ನಾ ನನ್ನ ಕೋಳಿ ಕಾಲಿ ಕೊತ್ತಿ ಕಟ್ಟಿ ಪಡಿಗೆ ಬಿಟ್ಟಿ.
ಹ್ಮ್
ನಾ ಎಣಿಸ್ಕೊಂಡದ್ ಮಾರ್ರೆ, ಎರಡು ಕೋಳಿ ಸಮ ವೀರ್ಕಂತು ಅಂದಳಿ.
ಎಂತದು ಎರಡು
ಸಮ ವೀರ್ಕ ಗಲಾಟೆ ಮಾಡ್ತು ಅಂದಳಿ.
ಹಾ, ಎರಡು ಹಾರ್ತವೆ ಅಂತ.
ಹೌದೌದು, ಆರಲ್ಲ ಅದು ಕತಿಯೇ ಬೇರೆ ಮಾಡಿನೆ.
ಹಾ ಹ್ಮ್
ಎದುರಿಗಿದ್ದು ಕೋಳಿ ನನ್ನ ಕೋಳಿಗೆ ಅಂದಾಜು ಮಾಡ್ತಾ ಇತ್ತು. ಆ ಕೋಳಿ ನನ್ನ ಕೋಳಿನ ಕಣ್ಕಂಡು ಕಣ್ಣು ಹೊಡಿತಿತ್ತು. ಎಂತಂದಳಿ ಸಮಕಾಂತಿ ನಾನು ಇದ್ದಿ ಕಣ್ಣ ಕೋಳಿ ಕೂಡಿ ಕೈ ಹಾಕಿ ಹುಂಜ ತಕ್ಕ ಹೊಯ್ಕಾರೆ ಹೇಳಿ ಇಡ್ಕವ. ಈ ಉಪದ್ರ ಒಂದೊಂದು ಆತ ಮಾರ್ತದೆ ಹೇಳುವುದಲ್ಲ. ಹೋಗಿ ನನ್ನ ಕೋಳಿನ ಕಾರು
ಆವಾಗಲೂ ನಿನಗೆ ಗೊತ್ತಾಗ್ಲಿಲ್ವೇನ?
ನಂಗೆ ಗಡಿಬಿಡಿಗೆಲ್ಲ ಹಂಗೆ ಕೋಳಿ ಪಡಿ ಸಾವಸಾಲ ಬರ್ಲಿ.
ಏಯ್, ಇನ್ನೂ ರುಚಿ ಕೇಳಬೇಕಾ? ರಾತ್ರಿ ಹೊತ್ತು ನಡೆಯುವ ಯಕ್ಷಗಾನ, ಆ ಚಂಡೆಯ ಶಬ್ದವೇ ಬೇರೆ.
ಯಪ್ಪ, ಯಕ್ಷಗಾನದಾಗ ನಾವೊಬ್ಬರದ್ದು ಭಯಂಕರ ಅಭಿಮಾನಿ ಅಲ್ಲ ಆ ಪ್ರವೀಣ್ ಗಾಣಿಗ ಕೆಮ್ಮಣ್ಣ.
ಯಾರ ಅವ ಯಾಕೆ?
ಏ ಭಯಂಕರ ಮರ್ರೆ ಹೋಯ್. ಆ ಜನ ಇಷ್ಟು ಪ್ರಾಯ ಯಾರು ಕೆಲಸತಿ ಕಾಣಕ ಹಿಂಗ ಹಿಂಗಂತ ಸುತ್ತಿರ್ತಿರತ್ ಮಾರ್ರೆ. ಒಂದು ಯಾಸ ಕಟ್ಟಿ ರಂಗಸ್ಥಳಕ್ ಬಂದಿರುತ್ತಲ್ಲ, ಬೆಂಕಿ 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 ಮಾರ್ರೆ ಹೋಯ್. ಭಯಂಕರ ದೊಡ್ಡ ಅಭಿಮಾನಿ ಆ ಜನಿಂದ.
ಏಯ್, ಆ ರಂಗದಲ್ಲಿ ಸಾವಿರಾರು ಜನ ಇದ್ರು ಆ ಪಾಪದ ಒಂದು ಸುದ್ದಿ ಎತ್ತಿ ಹೇಳ್ತೀಯಲ್ಲ,
ನಾ ನಾ ಅವರದ್ದೇ ಅಭಿಮಾನಿ. ಯಾಕೆ? ಒಳ್ಳೆ ಜನ ಅವರು.
ಅವ ಬಾರಿ ಪಾಪದವ ಅಂತೆ.
ಪಾಪ ಪಾಪದವ ಪಾಪದವ ಅಂದೇಳಿ ನಾ ಮಾಡದ್ದೆ. ಕಲ್ಸು ಕೊಟ್ರೆ ಎಲ್ಲರಿಗೂ ಕಷ್ಟ. ನೀವು ಮಾತಾಡಿ ಬರ್ರಿ, ನಮ್ಗೆ ನೆನಪತ್ತಿಲ್ಲ.
ಯಾವುದಾದ್ರೂ ಯಕ್ಷಗಾನ ನೋಡಿದ್ಯಾ ಈ ಸಲ?
ಈ ವರ್ಷ ಒಳ್ಳೆ ಒಳ್ಳೆ ಕಂಡಿದ್ದೆ ನಾನು.
ಯಾವ್ದು ನೋಡಿದ್ಯಾ?
ಈ ವರ್ಷ ಬೇಬಿ ಮಾತ್ಮೆ ಕಂಡಿದ್ದೆ. ಇದೆ
ಯಾರ ಹಾಗೊಂದು ಪ್ರಸಂಗ ಬಂತನ ಈಗ?
ಬೇಬಿ ಅದು ಈ ಕೋಣ ಎಲ್ಲ ಬರ್ತಿಲ್ಲ.
ಏ ಪುಣ್ಯಾತ್ಮ ದೇವಿ ಮಹಾತ್ಮೆಯೋ.
ಹೌದೌದೌದು, ಭಾರಿ ಒಳ್ಳೆ ಆಟ ಕಣಿ.
ಹೌದಾ?
ಅದು ಎಲ್ಲ ಬದಿಗೆ ನಾವು ಒದ್ದೆ ಕಂಬ.
ಹೇಗೆ ಮಹಿಷಾಸುರ
ಅಯ್ಯಪ್ಪ, ಮಹಿಷಾಸುರ ಮೊನ್ನೆ ಆದ ಕತಿಗೆ ಹೋಯ್ತಾ? ಆಟಕ್ಕೆ ಹೋದವು, ಆಟಕ್ಕೆ ಹೋದವ್ರು ಹಾಯ್. ಆಟಕ್ಕೆ ಹೋದಲ್ಲಿ ಒಂದು ಗಮ್ಮತ್ತಿತ್ತು.
ದೇವಿ ಮಾಡ್ಲಿಕ್ಕೆ ಒಳ್ಳೆ ಜನ ಇದ್ರ?
ಹೌದಪ್ಪ, ಯಾರು? ನಡೂರು ದಿನಕರಣ್ಣ, ಒಳ್ಳೆ ದೇವಿ. ಮೊನ್ನೆ ಆದ ಕತಿ ಕೇಣಿ. ಈ ಬಯಲ್ಸೀಮೆಯನ್ನೊಬ್ಬ ಗಾಡಿ ತಕ ಬೈಂದ.
ಹ್ಮ್
ಅವ ಇಲ್ಲಿ ಇಷ್ಟೊತ್ತವರೆಗೆ ಅವ ಆಟ ಕಂಡನೇ ಅಲ್ಲ, ಆಯ್ತಾ?
ಹ್ಮ್
ಅವನಿಗೆ ಈ ಮಧು ಕೈಟಬ್ರಲ್ಲ ಈ ದೊಂದಿ ಸೂಡಿ ಎಲ್ಲ ಹಿಡ್ಕ ಬಪ್ಪದ್ ಕೊಂಡೆ ಇಲ್ಲ. ಒಂದ ಮನೆ ಖುಷಿಯೂ ಆಯ್ತು, ಹೆದರಿಕೆಯೂ ಆಯ್ತು. ಆ ದಿನ ಕತಿ ಅಂತ ಆಯ್ತು.
ಏ, ಮಾತಿನ ಮಧ್ಯ ನನಗೆ ಸರಿ ಕುಂದ ಕನ್ನಡ ಬರುವುದಿಲ್ಲ. ನೀನು ಆಡುವುದನ್ನು ಕೇಳುವಾಗ ಸ್ವಲ್ಪ ಸ್ವಲ್ಪ ಮಾತಾಡುವ ಎನ್ನುವ ಮನಸ್ಸು.
ನಂಗೆ ಇವತ್ತು ಗಟ್ಟಿ ಧೈರ್ಯ ಅಂತ ಗೊತ್ತಾ? ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ, ನಾನು ಎಷ್ಟು ಮಾತಾಡ್ಲಕ್ಕೆ ಅದೇ ಧೈರ್ಯದ ಮೇಲೆ ಮಾತಾಡ್ತಿದ್ದಿ.
ನೋಡುವ ನೋಡುವ.
ಕತಿ ಕತಿ ಕೇಳಿ.
ಕತೆ ಎಲ್ಲಿಗೆ ಬಂತು?
ಕತಿ ಮಹಿಷಾಸುರ.
ಹಾ, ಯಾರದ್ದು?
ಮಹಿಷಾಸುರ ಯಾರದ್ದ? ಸೊಳ್ಳಗಿ ರತ್ನಾಕರ್ ಅಂತ ಒಳ್ಳೆ ಮಹಿಷಾಸುರ.
ಪಾಪ. ಹ್ಮ್ ಹ್ಮ್
ಅವ ಎಂತ ಮಾಡ್ದ? ಈ ಯಾಸ ಸ್ವಲ್ಪ ಬೇಗ ಕಟ್ಕ ಕೂಕಂಡ ಅವ.
ಹಾ
ಅವನು ಒಂದುವರೆಗೆ ಪ್ರವೇಶ, ಅವ ಹನ್ನೊಂದುವರೆಗೆ ಕಟ್ಟಿ ಕೂಕಂಡ.
ಹಾ
ಕಟ್ಟಿ ಸ್ವಲ್ಪ ಶಕ್ಕಿ ಅಂದಳಿ ಹೊರಬಪ್ಪು ಈ ಬಯಲ್ಸೀಮೆಯನ್ನು ಗಾಡಿ ತಕ ಬಂದು ಅಲ್ಲಿ ಇಲ್ಲಿ ಸುಕ್ಕು ಸಮ ಆಯ್ತು.
ಹಾ
ಅವ ಸುಮಾರು ದಿನ ನಿದ್ರೆ ಬಿಟ್ಟಿನೇ ಇಲ್ಲ.
ಹಾ
ಹಂಗಾರೆ ಯಾಸ ತಣ ಇತ್ತಂದಳಿ ಹೋಯ್ ಗಾಡಿಯಾಗ ಹಿಂದ್ ಹೋಯ್ ಮನಿಕಂಡ.
ಈ ಮಹಿಷಾಸುರ.
ಮಹಿಷಾಸುರ ಮಾಡ್ದಾನ. ಈ ಬಯಲ್ಸೀಮನಿಗೆ ಅಂತ ಆಯ್ತ? ಈ ಸೂಡಿದ ಒಂದೆಲ್ಲ ಕೊಂಡೆಲ್ಲಿ ಅವ ಕೊಂಡನಲ್ಲ ಇವತ್ತಿನವರಿಗೆ ಹೆದರ್ಕೊಂಡಿದ್ದಲ್ಲ ನಮ್ಗೆ ಆಬ್ದಲ್ಲ ಮರ ನಾ ಮನೆ ಹೋತಿ ಅಂದಳಿ ಗಾಡಿ ತಕ ನಡ್ದ.
ಹಾ
ಸುಮಾರು ದೂರ ಹೋಪಕ್ಕೂ ಈ ಮಹಿಷಾಸುರಂದ ಐಡಿ ಕೋಡ ಗಾಡಿ ಹಿಂದೊಂದು ಕಿಟಕಿ ಇತ್ತಲ್ಲ, ಅದ್ರಾಗ ಹಿಂಗೆ ಹಿಂಗೆ ಹತ್ತಿತ್ತು. ಇವ ಇದು ಎಂತ ಕತೆ ಅಂದಳಿ ಹಿಂತಿರ್ಕಿ ಕಾಂತ ಆಗಲ ದೊಂದಿಕೊಂಡಿದ್ದ. ಈಗ ದೊಡ್ಡ ಕೋಡ್ ಕಣ್ಣೇ ಇಲ್ಲ. ಅಯ್ಯಪ್ಪ ದೇವರೇ ಇದೆ ಅಂತ ಅಂದ ಗಾಡಿ ಬಿಟ್ಟು ಓಡ್ದ.
ಅವ ಓಡ್ಲಿ, ಮಹಿಷಾಸುರನ ಕಥೆಯಲ್ಲಿಗೆ ಬಂತ.
ಮಹಿಷಾಸುರನ ಕತೆ ಹಾಕಿತ್ತ. ಕಡೆಗೆ ಆ ಸೂರುಗೊಳಿಗೊಂಡಿಂದ ಮಾಲಿನಿ ಅವ ಎಂತ ಮಾಡ್ದ, ರಂಗಸ್ಥಳದಾಗ ಹೊತ್ಕೊಂಡು ಮಗನೇ ಮಹಿಷ ಬಾಬಾ ಅಂದ್ರೆ ಮಹಿಷ ಎಲ್ಲಿದ್ದ?
ಹ್ಮ್
ಮಹಿಷ ಗೋಣಿ ಅಂಗಡಿ ಬದಕಿದ್ದ. ಅದಕ್ಕೆ ಮುಂಚೆ ಗೋಣಿ ಹಿಡ್ಕ ಓಡ್ ಬತ್ನಲ್ಲ.
ಅಲ್ಲ, ಇದು ಒಂದು ರಂಜನೆಯೇ ಹೌದು.
ಹೌದೌದೌದು.
ಇನ್ನು ವಿಶೇಷವಾದಂತಹ ನಾಗನ ಕಾರ್ಯಕ್ರಮಗಳು
ನಾವು ಯಾವುದು ಹೆದರಿದಿರು ನಾಗದೇವರಿಗೊಂದು ಕುಂದಾಪುರದವ್ರ ಹೆದರತ್ರ. ಯಾಕೆ?
ಅಲ್ವಾ?
ನಮ್ಮ ಬದಿಯಂಗೆ ಕಣ್ಣಿಗೆ ಕಾಂಬು ದೇವರಂದ್ರೆ ಇಬ್ರು, ಒಂದು ಬ್ರಾಹ್ಮಣರ, ಮತ್ತೊಂದ ಹೊರದಾಡು ಸರ್ಪು.
ಹ್ಮ್
ಅದಕ್ಕೆ ಹೆಗಳಿಗೂ ನಾವು ಗೌರವ ಕೊಡತ್ತೆ.
ಅಲ್ಲ ಗಡ ಹೆಂಗಿದ್ದೆ?
ಏ ಬತ್ತಿಲ್ಲ ಅಂದ್ರೆ ನಮ್ಮ ಭಾಷೆ ಮಾತಾಡ್ತೀರಿ ಮಾರ್ರೆ.
ನಾನು ಹೇಳಿದ್ದಲ್ವಾ, ಆ ಊಟಕ್ಕಾಗಾಗ ಅಲ್ಲಿಗೆ ಬರ್ತಾ ಇರ್ತೇನೆ.
ಹೌದು,
ಇದು
ವಾಲಿ ವಾಲಿ ಅದು ನಿಮ್ಗೊಂದು ವಾಲಿ ಕಳಿಸಿ ಕೊಟ್ಟಿರ.
ಎಂತ ಮಾತಾಡ್ತೀಯ ನೀನು?
ನಮ್ಮ ಒಡೆಯ ನಿಮ್ಗೆ ವಾಲಿ ಕಳಿಸಿ ಕೊಟ್ಟಿರ.
ಓ, ನಮ್ಮ ಒಡೆಯನಿಗೆ ಓಲೆ ಕಳಿಸಿಕೊಟ್ಟಿದ್ದಾರಾ?
ಹೌದು, ಅದನ್ನು ಅವ್ರಿಗೆ ಕೊಡು ಅಂದಲ್ಲಿ ನಾವು ಹೊರಟದ್ದು.
ಕೊಡು ಕೊಡು.
ನಿಮ್ ಕೈ ಕೊಡುವುದಲ್ಲ, ಅವ್ರು ಮೊದಲೇ ಹೇಳಿರು, ನೀ ಯಾರ್ಯಾರಿಗೆ ಕೊಡ್ಕೊಂಡು ನೀನೇ ಹೋಗಿ ಅವ್ರಿಗೆ ಕೊಟ್ಟಿ ಬರ್ಕೋ, ಮತ್ತೆ ಅದು ತಪ್ಪುಕ್ಕಿಲ್ಲ ಅಂದೇಳಿ ಹೇಳಿರು. ಹಾಗಾಗಿ ಅದು ಅವರಿಗೆ ಕೊಡು.
ತಮ್ಮ, ಇಲ್ಲಿ ನಾವು ಯಾರು ಅಂತ ಮಾಡಿದೆ?
ಸುಳ್ಳಲ್ಲ, ನೀವು ಯಾರು?
ಇಲ್ಲಿ ನಾವು
ಎಂತ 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 ಎಂತ
ಇಲ್ಲಿ ನಾವು
ನೀವು ಇಲ್ಲಿ ಯಾರ? ನಂಬದ ಜ್ಞಾನ.
ಏಯ್, ಇಲ್ಲಿ ಏನಿದ್ರು ಯಾವ ಕೆಲಸ ಆದ್ರೂ ನನ್ನ ಹತ್ರ ಬಂದು ನಾನು ಆ ಅಂದ್ರೆ ಆ ಕಡೆಗೆ ಹೋಗುವುದು ಬಿಟ್ರೆ ನನ್ನನ್ನು ಕೇಳದೆ ಯಾವುದು ಆ ಕಡೆಗೆ ಹೋಗುವುದಿಲ್ಲ, ಗೊತ್ತಾಯ್ತಾ?
ನಿಮ್ನಂತ ಇಲ್ಲಿ ಸುಂಕ ವಸೂಲಾತಿ ಕೇಂದ್ರ ಇತ್ತ?
ಏಯ್, ಜನ ಯಾರು ಅಂತ ಮಾಡಿದೆ?
ಯಾರ
ಕಂಠ,
ನಿಮ್ಗೆ ಅಂತ ದಿಕ್ಕಿ ನೋವ?
ವಿಷಕಂಠ.
ಇದು ಭಾಗ ಒಂದೇ ಏಡ ಈ ನಿಮ್ದೊಂದು ಶೈಲಿ ಅದೆಲ್ಲ ಕಂಡ್ರೆ ಅಂತಾರಲ್ಲ ಇನ್ನ ಇಲ್ಲಿ ಬಂತೆ ಆಯ್ತು ಅಣ್ಣ, ನೀವು ವಿಷಕಂಠನೆ ಆಗ ಇಲ್ಲ ವೈಕುಂಠನೆ ಆಗ, ನಂಗೇನು ಬೇಜಾರಿಲ್ಲ. ಇದು ಈಗ ಇದನ್ನ ಎಂತ ಮಾಡುದ?
ಅಣ್ಣ, ಮಹಾರಾಜರಿಗಲ್ವಾ ನಾನು ಮುಟ್ಟಿಸ್ತೇನೆ.
ಆ ಹೌದಾ? ಅಂದ್ರೆ ನಾವಲ್ಲಿವರೆಗೆ ಹೋಗೋ ತಲೆಗೆ ವಿಷಯ ಇಲ್ಲ.
ಯಾಕೆ ನಿನಗೆ ಸುಮ್ಮನೆ ಶ್ರಮ?
ಆಯ್ತು ಮಾಡಿನ ನೆನಪಾಗ ಈ ವಾಲಿಯನ್ನ ಮಹಾರಾಜರಿಗೆ ಮುಟ್ಟಿಸಿ ಹಾಗಾದ್ರೆ ನಾ ಬಪ್ಪದ.
ತೊಂದರೆ ಇಲ್ಲ, ಹೋಗುವುದಕ್ಕೆ ಅಡ್ಡಿಲ್ಲ.
ಏ
ಒಂದ್ ದಿವಸ ನಿಮ್ಮನೆ ಊಟಕ್ಕೆ ಬರ್ತೇನೆ, ಅದನ್ನೇ ಮಾಡಿ ಹಾಕು.
ಏ ಅಡ್ಡಿಲ್ಲ ಬನ್ನಿ. ಅದೇ ಹೌದಾ? ಅಡ್ಡಿಲ್ಲ ಮಾಡಿ ಬರ್ತಿ ಬರ್ತಿ. ಅದೊಂದು ನೆನಪಾಗ್ಕೊಡಿ. ಹಾ.
ಚರನಿಂದಲೇ ಕನವ ಸೆಳೆದು ಬಡಿದಟ್ಟುತ್ತಲೀ ತೆರೆದು ವಾಚಿಸಲು ವಿಷಕಂಠ ಕೌತುಕದಿಂದ ಹರುಷ ತುಂದಿಲನಾಗಿ ಭಾನುಪುರದುತ್ಸವದ ವಿಭವದೊಕ್ಕಣೆಯಂದು ಆ ಆ ಆ.
ಸರಿ. ಹ್ಮ್ ಇದನ್ನ ಹೇಗೆ ಬದಲು ಮಾಡಬೇಕು ಹಾಗೆ ಬದಲು ಮಾಡಿ ನಮ್ಮ ಭಾವನೆ.